ಹಾಂ? ಹ್ಮ್. ಯಾರಾಗಿರ್ಬೋದು?
ನಮಸ್ಕಾರ ಮೇಡಮ್.
ಆ ನಮ್ಸ್ಕಾರ ರಾಮು, ನೀವೇನಿಲ್ಲಿ? ಸಾರ್ ಮನೇಲಿಲ್ವಲ್ಲ, ಆಫೀಸ್ಗೋಗಿದಾರೆ. ಆ, ಆ, ಅದಿರ್ಲಿ ಬಿಡು, ನಿನ್ನ ಕೆಲ್ಸಕ್ಕೆ ಇನ್ನು ಬರೋದ್ಬೇಡ ಅಂತ ಸಾರ್ ಹೇಳಿದ್ರಲ್ಲ, ಏನಾಯ್ತು?
ಅದು ಹೌದು ಮೇಡಮ್, ಆ ವಿಷಯದ ಬಗ್ಗೆ ಮಾತಾಡೋಕ್ಕೇ ನಿಮ್ಮನ್ನು ನೋಡೋಕ್ಕೆ ಬಂದೆ.
ಇಲ್ನೋಡಿ, ಕೆಲ್ಸದ್ ಬಗ್ಗೆ ಮಾತಾಡ್ಬೇಕಂದ್ರೆ ಆಫೀಸ್ಗೋಗಿ ಸಾರ್ ಹತ್ರ ನೇರ್ವಾಗ್ ಮಾತಾಡ್ಬೇಕು. ಅದು ಇಲ್ವಾ ಸಾರ್ ಮನೇಲಿರೋವಾಗ ನೇರ್ವಾಗ್ ಬಂದ್ ಮಾತಾಡ್ಬೇಕು. ಸಾರ್ ಇಲ್ದೇ ಇರೋವಾಗ ನನ್ಹತ್ರ ಬಂದ್ ಮನೇಲ್ ಮಾತಾಡೋದು ಅಷ್ಟು ಸರಿಯಿಲ್ಲ.
ಮೇಡಮ್, ನೀವು ಹೇಳಿದ ವಿಷಯ ಎಲ್ಲ ಕರೆಕ್ಟ್ ಮೇಡಮ್. ಸ್ವಲ್ಪ ನಾ ಹೇಳೋದು ಕೇಳಿ ಮೇಡಮ್.
ಸರಿ ಹೇಳು, ಏನ್ ವಿಷ್ಯ?
ನಾ ಮೊದಲೆಲ್ಲ ಬರೋವಾಗ ನನ್ನ ಒಳಗೆ ಕರೆದು ಟೀ ಬೇಕಾ ಕಾಫಿ ಬೇಕಾ ಅಂತ ಪ್ರೀತಿಯಿಂದ ಕೇಳ್ತಿದ್ರಿ. ಇವಾಗ ಸರ್ ನನಗೆ ಕೆಲಸನ ತೆಗೆದ ತಕ್ಷಣ ನಾನು ನಿಮಗೆ ಬೇಡವಾದವನು ಆಗ್ಬಿಟ್ನಾ ಮೇಡಮ್? ನಿಮ್ಮ ಹತ್ರ ನಾಲ್ಕೈದು ವರ್ಷದಿಂದ ವಿಶ್ವಾಸದಿಂದ ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್. ಸ್ವಲ್ಪ ಯೋಚನೆ ಮಾಡಿ ನೋಡಿ ಮೇಡಮ್.
ಸಾರಿ ರಾಮು, ಒಳಗ್ ಬಾ. ಕೂತ್ಕೋ.
ಹ್ಞೂ,
ಸರಿ, ಏನ್ ಕುಡೀತ್ಯಾ? ಕಾಫಿನಾ ಟೀನಾ?
ಏನಿದ್ರೂ ಪರವಾಗಿಲ್ಲ ಮೇಡಮ್.
ಆ, ಸರಿ, ಒಂದ್ ಟೂ ಮಿನಿಟ್ಸ್ ಇರು, ನಾನೋಗ್ ತಗೊಂಬರ್ತೀನಿ.
ಹ್ಞೂ
ತಗೋ.
ಹ್ಞೂ
ಸರಿ, ಇವಾಗ್ ಹೇಳು, ಏನ್ ಅಂತಾದ್ದು ನಿನ್ ಪ್ರಾಬ್ಲಮ್? ಆಫೀಸ್ ಕಾರನ್ನ ನೀನು ಪರ್ಸನಲ್ ಯೂಸ್‌ಗಾಗಿ ತಗೊಂಡೋದೆ ಅಂತ ಸರ್ ಹೇಳುದ್ರು. ಆಫೀಸ್ ಕಾರ್‌ನ ಯಾಕೆ ನೀನು ಪರ್ಸನಲ್ ಯೂಸ್‌ಗೆಲ್ಲ ಯೂಸ್ ಮಾಡ್ತಾ ಇದ್ಯಾ?
ಹೌದು ಮೇಡಮ್, ಒಂದು ಎಮರ್ಜೆನ್ಸಿಗೋಸ್ಕರ ಕಾರ್ನ ನನ್ನ ಪರ್ಸನಲ್ ಯೂಸ್ಗೆ ಬಳಸ್ಕೊಂಡೆ. ಇದು ಗೊತ್ತಾದ ತಕ್ಷಣ ಸರ್ ನನಗೆ ಕೆಲಸಕ್ಕೆ ಬರೋದೇ ಬೇಡ ಅಂತ ಹೇಳಿದ್ರು. ಆದರೆ ಯಾಕೆ ಇದನ್ನು ಮಾಡಿದೆ ಅಂತ ಅವ್ರ ಹತ್ರ ಹೇಳೋಣ ಅಂತ ಅಂದರೆ ಸರ್ ಇದನ್ನು ಕೇಳೋಕ್ಕೆ ರೆಡಿ ಇಲ್ಲ.
ಹೌದಾ?
ಸರಿ, ಇವಾಗ್ ನಾನ್ ಕೇಳ್ತಾ ಇದೀನಿ, ಆ ಕಾರ್‌ನ ಯಾಕ್ ಯೂಸ್ ಮಾಡ್ದೆ ಹೇಳು?
ನನ್ನ ತಂಗಿಗೆ ಡೆಲಿವರಿ ಟೈಮ್ ಆಗಿದ್ರಿಂದ ನನ್ನ ಮನೇಲೇ ಇದ್ಲು. ಇದ್ದಕ್ಕಿದ್ದ ಹಾಗೆ ಎರಡು ದಿನ ಹಿಂದೆ ಸಡನ್ನಾಗಿ ನನ್ನ ತಂಗಿಗೆ ಹೆರಿಗೆ ನೋವು ಬಂದಿತ್ತು. ತಕ್ಷಣ ನನ್ನ ಹೆಂಡತಿ ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿದ್ಲು. ಆದರೆ ಆ್ಯಂಬುಲೆನ್ಸ್ ಸರಿಯಾದ ಟೈಮಿಗೆ ಬರಲೇ ಇಲ್ಲ ಮೇಡಮ್. ಕರೆಕ್ಟಾಗಿ ಆ ಟೈಮಲ್ಲಿ ಆಫೀಸ್ ಕೆಲಸದ ಮೇಲೆ ನಾನು ಮನೆ ಕಡೆ ಹೋಗುವಾಗ ನನ್ನ ಹೆಂಡತಿ ಫೋನ್ ಮಾಡಿದ್ಲು. ವಿಷಯ ತಿಳಿದ ಮೇಲೆ ತಕ್ಷಣ ಕಾರ್ ತೊಗೊಂಡು ನಾನು ಮನೆ ಕಡೆ ಹೋದೆ ಮೇಡಮ್. ಮನೆಗೆ ಹೋದ್ಮೇಲೆ ನನ್ನ ತಂಗಿ ಪರಿಸ್ಥಿತಿ ನೋಡಿ ಅದೇ ಕಾರಲ್ಲಿ ಪಕ್ಕದಲ್ಲಿರೋ ಹಾಸ್ಪಿಟ್ಲಿಗೆ ನನ್ನ ತಂಗಿನ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದೆ. ಇದನ್ನು ನೋಡಿ ನಮ್ಮ ಆಫೀಸಲ್ಲಿರೋರು ಯಾರೋ ನಾನು ಪರ್ಸ್ನಲ್ ಯೂಸ್ಗಂತ ಈ ಕಾರ್ ಉಪಯೋಗಿಸ್ದೆ ಅಂತ ಹೇಳಿ ನಮ್ಮ ಸರ್ಗೆ ಫೋನ್ ಮಾಡಿ ನನ್ನ ಸಿಕ್ಕಾಕ್ಸಿದ್ದಾರೆ ಮೇಡಮ್. ನಾನು ನಡೆದೆಲ್ಲ ವಿಷಯನೂ ಸರ್ ಹತ್ರ ಹೇಳೋಣ ಅಂತ ಟ್ರೈ ಮಾಡಿದೆ. ಆದರೆ ಸರ್ ನನ್ನ ಮೇಲಿರೋ ಕೋಪದಿಂದ ಯಾಕೆ ಏನು ಅಂತ ಕೇಳದೆ ಕೆಲಸದಿಂದ ಹೊರಗೆ ಹಾಕ್ಬಿಟ್ರು. ಇವಾಗ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್. ಸರ್ ನನ್ನ ಕೆಲಸದಿಂದ ತೆಗೆದು ಹಾಕ್ಬಿಟ್ರು. ನನ್ನ ಕುಟುಂಬನೇ ಬೀದಿ ಪಾಲಾಗತ್ತಂತ ಮೇಡಮ್. ನನ್ನ ಕಾರನ್ನ ಯಾವ ಕಾರಣಕ್ಕೋಸ್ಕರ ತೆಗೆದು ಯೂಸ್ ಮಾಡಿದೆ ಅಂತ ಸರ್ಗೆ ನೀವೇ ಅರ್ಥ ಮಾಡಿಸಿ ಮೇಡಮ್. ಕೇಳಿದ ಮೇಲೆ ಸರ್ ಏನು ನಿರ್ಧಾರ ತಗೊಳ್ತಾರೋ ನಾ ಅದನ್ನು ಪಾಲಿಸ್ತೀನಿ ಮೇಡಮ್. ನೀವು ನನಗೆ ಇದೊಂದು ಹೆಲ್ಪ್ ಮಾಡಿಬಿಡಿ ಮೇಡಮ್. ನಾನು ಮತ್ತೆ ಈ ಜಾಬಿಗೆ ಸೇರಬೇಕಂದ್ರೆ ಎಲ್ಲನೂ ನಿಮ್ಮ ಕೈಯಲ್ಲೇ ಇದೆ ಮೇಡಮ್. ನೀವೇನಾದರೂ ಸರ್ ಹತ್ರ ಹೇಳಿದ್ರೆ ಸರ್ ಖಂಡಿತ ಕೇಳ್ತಾರೆ ಮೇಡಮ್. ಸರ್ಗೆ ನಡೆದ ವಿಷಯ ಏನು ಅಂತ ಗೊತ್ತಿಲ್ಲದೇನೆ ನನ್ನ ಕೆಲಸದಿಂದ ಅದು ಹೊರಗೆ ಹಾಕಿದ್ದಾರೆ ಮೇಡಮ್.
ಹೌದಾ? ಇಷ್ಟೆಲ್ಲ ನಡ್ದಿದ್ಯಾ? ಸರಿ, ನಾನಿವತ್ತೇ ಸಾರತ್ರ ಮಾತಾಡ್ತೀನಿ. ನನಗ್ ಗೊತ್ತಿದ್ದಾಗೆ ಅವ್ರು ಎಲ್ಲೋ ಕೋಪದಲ್ಲಿ ನಿನ್ನ ಕೆಲ್ಸದಿಂದ ತೆಗ್ದ್‌ಹಾಕಿರ್ಬೇಕು. ಅವ್ರಿಗೆ ನಿನ್ ಸಿಚುವೇಷನ್ ಏನಂತ ಗೊತ್ತಿರಲ್ಲ. ಚಿಂತೆ ಮಾಡ್ಬೇಡ. ನೀನ್ ನಿನ್ ತಂಗಿನ ಹಾಸ್ಪಿಟಲಲ್ ಸೇರ್ಸಕ್ಕೆ ಕಾರನ್ನ ತಗೊಂಡ್ಹೋದ್ಯಂತ ಸಾರತ್ರ ಹೇಳ್ತೀನಿ. ನೀನಿದ್ದ ಪರಿಸ್ಥಿತಿನಲ್ಲಿ ಯಾರಾಗಿದ್ರೂನು ಸರಿ, ಆ ಥರನೇ ಮಾಡಿರ್ತಾರೆ. ಈ ವಿಷ್ಯದ್ ಬಗ್ಗೆ ಸರ್ಯಾಗಿ ಗೊತ್ತಿಲ್ದೇ ಸಾರ್ ನಿನ್ನ ಕೆಲ್ಸದಿಂದ ತೆಗ್ದ್‌ಹಾಕಿದ್ದು ಕರೆಕ್ಟ್ ಅಲ್ಲ. ನಾನ್ ನೈಟ್ ಸಾರತ್ರ ಮಾತಾಡಿ ನಿನ್ನ ಮತ್ತೆ ಕೆಲ್ಸಕ್ಕೆ ಸೇರ್ಸ್ಕೊಳಕ್ ಹೇಳ್ತೀನಿ.
ಹ್ಞೂ
ನಿನ್ ಕೆಲ್ಸಕ್ಕೆ ನಾನ್ ಗ್ಯಾರಂಟಿ. ನೀನ್ ಧೈರ್ಯವಾಗಿ ಮನೆಗ್ ಹೋಗು.
ಸರಿ ಮೇಡಮ್, ನಾ ಹೋಗಿ ಬರ್ತೀನಿ. ನಿಮ್ಮ ಮೇಲಿರೋ ನಂಬಿಕೆಯಿಂದ ನೆಮ್ಮದಿಯಾಗಿ ಮನೆಗೆ ಹೋಗಿ ಬರ್ತೀನಿ ಮೇಡಮ್.
ನಾನ್ ಹೇಳ್ತಾ ಇದೀನಲ, ನೀನ್ ಧೈರ್ಯವಾಗಿ ಮನೆಗ್ ಹೋಗು. ಸಾರ್ ಬೇರೇವ್ರನ್ ಮಾತ್ ಕೇಳ್ಕೊಂಡೇ ನಿನ್ನ ಕೆಲ್ಸದಿಂದ ತೆಗ್ದ್‌ಹಾಕಿರ್ಬೇಕೂಂತ ಅನ್ಸತ್ತೆ. ನೀನ್ ಚಿಂತೆ ಮಾಡ್ಬೇಡ, ಧೈರ್ಯವಾಗ್ ಹೋಗು. ನಿಜ್ವಾಗ್ ಏನ್ ನಡೀತು ಅಂತ ನಾನ್ ಹೇಳ್ತೀನಿ.
ಸರಿ ಮೇಡಮ್, ನಾ ಹೋಗಿ ಬರ್ತೀನಿ. ತುಂಬ thanks madam.
ಹ್ಮ್.
ಹ್ಮ್. ಹ್ಮ್.
ಆ ಬನ್ನಿ.
ಈ ಫೈಲ್ ತಗೊಂಡೋಗಿ ಕಬೋರ್ಡಲ್ಲಿ ಇಟ್ಬಿಡು.
ಹ್ಮ್, ಆಯ್ತು ರೀ. ಆ, ಏನಂದ್ರೆ, ನಿಮ್ಹತ್ರ ಒಂದ್ ವಿಷ್ಯದ್ ಬಗ್ಗೆ ಮಾತಾಡ್ಬೇಕು ರೀ.
ಹ್ಞೂ, ಏನು ವಿಷಯ ಹೇಳು.
ನಮ್ ಡ್ರೈವರ್ ರಾಮುನ ಯಾಕ್ರೀ ಕೆಲ್ಸದಿಂದ ತೆಗ್ದ್‌ಹಾಕಿದ್ರಿ?
ಅದು ನಮ್ಮ ಕಾರ್ ತಗೊಂಡೋಗಿ ಪರ್ಸ್ನಲ್ ಯೂಸ್ಗೆ ಯೂಸ್ ಮಾಡ್ಕೊಂಡಿದ್ದಾನ ಅವನು.
ಹೌದೇನ್ರಿ? ಯಾವ್ದಕ್ಕಂತ ಕೇಳಿದ್ರಾ ನೀವು?
ಯಾವುದಕ್ಕಂತ ಕೇಳಲಿಲ್ಲ ನಾನು. ನಮ್ಮ ಆಫೀಸ್ ಸ್ಟಾಫ್ ಒಬ್ಬರು ಡ್ರೈವರ್ ರಾಮು ಅವನಿಷ್ಟಕ್ಕೆ ಕಾರ್ನ ಯೂಸ್ ಮಾಡ್ತಾ ಇದ್ದಾನಂತ ಹೇಳಿದರು. ಅದಕ್ಕೆ ಅವನ ಕೆಲಸದಿಂದ ತೆಗ್ದೆ ನಾನು.
ಇವತ್ತು ಆ ಡ್ರೈವರ್ ರಾಮು ನಮ್ಮನೆಗೆ ಬಂದಿದ್ರು.
ಹೌದಾ? ಅವನ್ಯಾಕೆ ಇಲ್ಲಿಗೆ ಬಂದಿದ್ದು?
ನಿಮ್ಮನ್ ನೋಡಿ ಮಾತಾಡಕ್ಕೆ ನೀವು ಟೈಮ್ ಕೊಟ್ಟಿಲ್ಲ ಅಂತಾನೇ ಇಲ್ಲಿಗ್ ಬಂದಿದ್ರು. ಅವ್ರ್ ತಂಗಿಗೆ ಡೆಲಿವರಿ ಪೇಯ್ನ್ ಬಂದಿದ್ರಿಂದನೇ ನಮ್ ಕಾರಲ್ಲಿ ಅವ್ರ್ ತಂಗಿನ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾರೆ.
ಹಾಂ ಹಾಂ
ಅಂಥ ಪರಿಸ್ಥಿತಿಯಲ್ಲಿ ಯಾರಾಗಿದ್ರೂನು ಆ ಥರನೇ ಅಲ್ವಾ ರೀ ಮಾಡೋದು?
ಹ್ಞೂ
ಅವ್ರೂ ಅದನ್ನೇ ಮಾಡಿದಾರೆ.
ಹ್ಞೂ
ಇದ್ರಲ್ಲ್ ತಪ್ಪೇನಿದೆ? ಇದ್ರ್ ಬಗ್ಗೆ ಸರ್ಯಾಗಿ ತಿಳ್ಕೊಳ್ದೇ ಅವ್ರನ್ನ ಕೆಲ್ಸದಿಂದ ತೆಗ್ದಿದ್ದು ಸರಿ ಇಲ್ಲ ರೀ. ನಾಲ್ಕೈದ್ ವರ್ಷದಿಂದ ನಮ್ಮನ್ ನಂಬ್ಕೊಂಡೇ ಜೀವ್ನ ಮಾಡ್ತಾ ಇದಾರವ್ರು.
ಹ್ಞೂ
ಈ ಥರ ಸಡನ್ನಾಗ್ ಕೆಲ್ಸದಿಂದ ತೆಗ್ದ್‌ಹಾಕಿದ್ರೆ ಅವ್ರ್ ಹೇಗ್ ಜೀವ್ನ ಮಾಡ್ತಾರೆ ಹೇಳಿ? ಕರೆಕ್ಟ್ ಟೈಮಿಗೆ ಹಾಸ್ಪಿಟ್ಲಿಗ್ ಹೋಗಿದ್ರಿಂದನೇ ಅವ್ರ್ ತಂಗಿನೂ ಮಗುನೂ ಸೇಫಾಗಿದೆ.
ಹ್ಞೂ.
ಮಗು ಹುಟ್ಟಿದ್ ಟೈಮಲ್ಲ್ ನಾವು ಅವ್ರನ್ನ ಕೆಲ್ಸದಿಂದ ತೆಗ್ದ್‌ಹಾಕಿದ್ರೆ ತುಂಬಾ ಕಷ್ಟವಾಗಿರತ್ತೆ ರೀ.
ಹೋ, ಅದಾ ವಿಷಯ. ಏನು ನಡೀತು ಅಂತ ಗೊತ್ತಿಲ್ಲದೆ ಅವನ ಕೆಲಸದಿಂದ ತೆಗೆದುಬಿಟ್ಟೆ ನಾನು. ನಾನೇನೋ ಅವನ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ನಮ್ಮ ಕಾರ್ ತೊಗೊಂಡು ಊರೆಲ್ಲ ತಿರುಗ್ತಾ ಇದ್ದಾನಂತ ಅನ್ಕೊಂಡೆ ನೋಡು. ಒಳ್ಳೆ ವಿಷಯಕ್ಕೆ ಕಾರ್ ತೊಗೊಂಡೋಗಿದ್ದಾನಂತ ಗೊತ್ತಿದ್ರೆ ಕೆಲಸದಿಂದ ತೆಗ್ದಿರಲ್ಲ ನಾನು.
ಈ ವಿಷ್ಯನ ಹೇಗಾದ್ರೂ ನಿಮ್ಹತ್ರ ನೇರ್ವಾಗಿ ನೋಡಿ ಹೇಳ್ಬೇಕಂತನೇ ನಿಮ್ಮನ್ನ ಭೇಟಿ ಆಗ್ಬೇಕಂತ ಬಂದಿದಾರ್ರೀ.
ಓ ಹೌದಾ? ಸರಿ, ನಾಳೆ ಅವನು ಬಂದು ಮತ್ತೆ ಕೆಲಸಕ್ಕೆ ಜಾಯಿನ್ ಮಾಡ್ಕೊಳ್ಳೋಕೆ ಹೇಳು.
ನಾನ್ ಅವ್ರಿಗ್ ಫೋನ್ ಮಾಡಿ ಹೇಳೋದ್ರಕ್ಕಿಂತ ನೀವೇ ಒಂದ್ ಫೋನ್ ಮಾಡಿ ಅವ್ರಿಗ್ ಹೇಳುದ್ರೆ ಚೆನ್ನಾಗಿರತ್ತೆ ರೀ.
ಹ್ಞೂ ಸರಿ, ನಾನೇ ಅವನಿಗೆ ಫೋನ್ ಮಾಡಿ ಬರಕ್ಕೆ ಹೇಳ್ತೀನಿ.
ಹ್ಮ್.